Hello friends, welcome to SmileTalk Paramedical channel. Friends, ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, ಪ್ಯಾರಾಮೆಡಿಕಲ್ಗೆ ಪಿ ಯು ಸಿ ಕಡ್ಡಾಯ ಅಂತ ಈ ಥರದಂಥ ಒಂದು ಪೇಪರ್ ನೀವು ಕಟಿಂಗನ್ನು ಎಲ್ಲ ಪಿ ಎಲ್ಲ ಒಂದು ಪ್ಯಾರಾಮೆಡಿಕಲ್ ಕಾಲೇಜಲ್ಲಿ ಕೂಡ ಇದು ಸಿಗ್ತಾ ಇದೆ ಇವಾಗ. ಆಮೇಲೆ ಎಲ್ಲ ಕಡೆಯೂ ಕೂಡ ವಿದ್ಯಾರ್ಥಿಗಳಿಗೆ ಇದು ಸ್ಪ್ರೆಡ್ ಆಗಿರುವಂಥದ್ದು. ಆ, ಇದರ ಬಗ್ಗೆ ಸ್ವಲ್ಪ ನಾನು ಡಿಸ್ಕಷನ್ ಮಾಡ್ತೇನೆ. ಯಾಕಂತಂದರೆ ಈ ಒಂದು ಪೇಪರ್ ಬಗ್ಗೆ ನನಗೂ ಕೂಡ ಭಾಳಷ್ಟೇ ನನ್ನ ಕಲೀಗ್ಗಳು ನನಗೆ, ಅಂದರೆ ಟೀಚರ್ಸ್ಗಳು, ಕಾಲೇಜಿನವರು ಕೂಡ ನನಗೆ ಇದನ್ನು ಶೇರ್ ಮಾಡಿರುವಂಥದ್ದು, ಏನಾದರೂ ಮಾಹಿತಿ ವಿಡಿಯೋದು ಮಾಡಿ ಹಾಕಲಿ ಅಂಥೇಳಿ. ಇದು ನನಗೆ ನಿನ್ನೆನೂ ಕೂಡ ಬ ನಿನ್ನೆನೇ ಗೊತ್ತಾಗಿತ್ತು. ಜೊತೆಗೆ ಇವತ್ತು ಕೂಡ ಬೆಳಗ್ಗೆ ನನಗೆ ಇದು ಸಿಕ್ಕಿರುವಂಥದ್ದು. ಆ್ಯಕ್ಚುಲಿ ಬಂದಿರೋದು ಇವತ್ತೇ ಇದು ಮಾಹಿತಿ ಬ- ಗೊತ್ತಾಗಿರೋದು ನಿನ್ನೆಗೆ. ಅದಕ್ಕಿಂತ ಮೊದಲು ಕೂಡ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಅದು ಆದಮೇಲೆ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹಾಕಿದ ಮೇಲೆ ನಿಮಗೆ ಒಂದಷ್ಟು ಕಮ್ಯುನಿಟಿ ಸ್ಟೇಟಸನ್ನು ಹಾಕಿದ್ದೆ ನಾನು. ಏನಪ್ಪ ಅಂದರೆ ನಿಮ್ಮ ಒಂದು ಅನಿಸಿಕೆಗಳನ್ನು ಕೇಳಲಿಕ್ಕೆ ಒಂದು ಪೋಲನ್ನು ನಾನು ಹಾಕಿದ್ದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ಬಿಡ್ತೇನೆ. ಈ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಏನು ಹಾಕಿದ್ದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಪ್ಯಾರಾಮೆಡಿಕಲ್ ಕೋರ್ಸನ್ನು ಎಸ್ ಎಸ್ ಎಲ್ ಸಿ ಮೇಲೆ ಬಂದ್ ಮಾಡಲು ಸರ್ಕಾರಗಳು ಚಿಂತನೆ ನಡೆಸಿವೆ. ಇದನ್ನು ಮಾಡುವುದು ಸರಿಯೋ ತಪ್ಪೋ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳಿ ನಾನು ಒಂದು ಪೋಸ್ಟ್ ಹಾಕಿದ್ದೆ. ಅದಕ್ಕೆ ನೀವು ಸರಿ ಇದೆ ಅಂತೇಳಿ ಎಪ್ಪತ್ತ್ಮೂರು ಪರ್ಸೆಂಟು ಮತ್ತು ತಪ್ಪು ಅಂಥೇಳಿ ಏನಂತಾರೆ ಏನಂದರೆ ಇಪ್ಪತ್ತೇಳು ಪರ್ಸೆಂಟ್ ಅಭ್ಯರ್ಥಿಗಳು ನನಗೆ ಇಲ್ಲಿ ಏನಪ್ಪ ಅಂತಂದರೆ ತಮ್ಮ ಒಂದು ಅನಿಸಿಕೆಗಳನ್ನು ಶೇರ್ ಮಾಡಿರುವಂಥದ್ದು. ಅದರ ಜೊತೆಗೆ ಇಲ್ಲಿ ಕಾಮೆಂಟ್ಗಳು ಬಂದಿರೋದು ಏನಂದರೆ, ಎಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳಲ್ಲಿ ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ಪಿ ಯು ಸಿ ಮೇಲೆ ಕೇಳ್ತಾ ಇದ್ದಾರೆ. ಸೊ ಇದನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂಥೇಳಿ ಎಪ್ಪತ್ತೈದು ಎಪ್ಪತ್ತ್ಮೂರು ಪರ್ಸೆಂಟ್ ಅಭ್ಯರ್ಥಿಗಳು ಇಲ್ಲಿ ನನಗೆ ತಮ್ಮ ಅನಿಸಿಕೆಗಳನ್ನು ಶೇರ್ ಮಾಡಿರುವಂಥದ್ದು. ನೋಡಿ ಅಭ್ಯರ್ಥಿಗಳೇ, ಇಲ್ಲಿ ನೋಡ್ತಾ ಇದ್ದೀರಿ ಸ್ಕ್ರೀನ್ ಒಳಗಡೆ ಈ ಒಂದು National Commission for Allied Health Allied and Health Care Professional. So ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆ ಇದು. ಇಲ್ಲಿ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಅವರ ಒಂದು ಸಂಸ್ಥೆ ಇದು. ಇವ್ರು ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಕಂಟ್ರೋಲ್ ಅಂದರೆ ಈಗ ಅಲೈಡ್ ಹೆಲ್ತ್ ಸೈನ್ಸ್ ಪ್ರೊಫೆಷನ್ ಏನಾಗಿದೆ, ಈಗ ಪ್ಯಾರಾಮೆಡಿಕಲ್ ಹೋಗಿ ಅದು ಚೇಂಜ್ ಆಗಿರುವಂಥದ್ದು. ಈ ಅಲೈಡ್ ಹೆಲ್ತ್ ಪ್ರೊ ಮೆಡಿಕಲ್ ಕೋರ್ಸ್ಗಳನ್ನು ಬಿಟ್ಟು ಏನೆಲ್ಲ ಕೋರ್ಸ್ಗಳಿದ್ದಾವೆ, ಮೆಡಿಕಲ್ ಕೋರ್ಸ್ಗಳನ್ನು ಬಿಟ್ಟು B P T, B P H, ಆಮೇಲೆ ಸಾರಿ B P B P T ಇರ್ಬೋದು, ಬಿ ಪಿ ಒ ಮತ್ತು ಬೇರೆ ಬೇರೆ ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸ್ಗಳು, ಪ್ಯಾರಾಮೆಡಿಕಲ್ ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸ್ಗಳು, ಇವುಗಳನ್ನು ಇದು ಅಥಾರಿಟಿಯಾಗಿ ಮೇಂಟೈನ್ ಮಾಡ್ತಾ ಇರುವಂಥದ್ದು. ಇವರು ಏನು ಮಾಡಿದೆ ಅಂತಂದರೆ, ಇದಕ್ಕಿಂತ ಮೊದಲು ಏನು ಮಾಡಿದ್ದಾರೆ ಅಂತಂದರೆ, ಈ ಪ್ಯಾರಾಮೆಡಿಕಲ್ ಕೋರ್ಸ್ ಅಂತ ಹೆಸರನ್ನು ಬದಲಾವಣೆ ಮಾಡಲಿಕ್ಕೆ ಹಿಂದಿನ ವರ್ಷ ಜುಲೈ ಮಂತಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ರು. ಇನ್ನು ಮ್ಯಾಗಿಂದ ನೀವು ಎಲ್ಲರೂ ಪ್ಯಾರಾಮೆಡಿಕಲ್ ಕೋರ್ಸ್ ಅಂತ ಕರೆಯಕ್ಕೆ ಹೋಗಬೇಡ್ರಿ, ಅದನ್ನು allied health and allied and health care professional ಅಂತ ಕರೀರಿ ಅಂತೇಳಿ ಇವರು ಆದೇಶ ಹೊರಡಿಸಿದ್ರು. ಬಟ್ ಒಂದು ವರ್ಷ ಆಗ್ತಾ ಬಂತು, ಇನ್ನೂವರೆಗೆ ಇಂಪ್ಲಿಮೆಂಟ್ ಕರ್ನಾಟಕದಲ್ಲಿ ಆಗಿಲ್ಲ. ಈಗ ಎರಡನೇದಾಗಿ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಒಂದು ಹೊಸ ಒಂದು ಇಂಪ್ಲಿಮೆಂಟನ್ನು ಕೊಟ್ಟಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂದ್ರೆ ಅವರು ಇಂಪ್ಲಿಮೆಂಟಲ್ಲಿ ಇನ್ನು ಮೇಲೆ ನೀವು ಪ್ಯಾರಾಮೆಡಿಕಲ್ ಅಡ್ಮಿಷನ್ ಮಾಡಿಸ್ಬೇಕಂತಂದರೆ, ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಇದೆ ಅದು ನೋಡಿ, ಓಪನ್ ಆಗ್ತಾ ಇದೆ ಇಲ್ಲಿ. ಆ, ಇನ್ನು ಮೇಲೆ ನೀವು ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ಮಾಡಬೇಕಂತಂದರೆ ಇನ್ನು ಮ್ಯಾಗಿಂದ ಏನಪ್ಪ ಅಂತಂದರೆ ಪಿ ಯು ಸಿ ಮೇಲೆ ಅಂಥೇಳಿ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು.
ಇದು ನೋಡ್ತಾ ಇದ್ದೀರಿ, ಇದು ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬಂದಿರುವಂಥ ಒಂದು ಆದೇಶ ಇದು. ಇಲ್ಲಿ ಎಲ್ಲಿಂದ ಅಂದರೆ ಇದು the Secretary, University Grant Commissions, so ಅವರುಗಳಿಗೆ ಇವರು ಬರಿತಾ ಇರುವಂಥದ್ದು. ಸಬ್ಜೆಕ್ಟ್ ಏನು ಹೇಳ್ತಾ ಇದ್ದಾರೆ ಅಂದರೆ degree admission criteria and other details for the allied and health care professional programs ಅಂತ ಕೊಟ್ಟಿದ್ದಾರೆ. ಇನ್ನೂರಿಗೆ ಫಸ್ಟ್ ಆಫ್ ಆಲ್ ಇದರ ಪ್ರಕಾರ ಏನಂದರೆ ಇದರ ಒಳಗಡೆ ಭಾಳ ಡೀಟೇಲ್ಸಲ್ಲಿ ಬರೀ ಡಿಗ್ರಿಗೆ, ಮಾಸ್ಟರ್ ಡಿಗ್ರಿಗೆ ಕೊಟ್ಟಿರುವಂಥದ್ದು. ಇದರಲ್ಲಿ ಎರಡೇ ಎರಡು ಕೋರ್ಸ್ಗಳನ್ನು ಇವರು ಮೆನ್ಷನ್ ಮಾಡಿರುವಂಥದ್ದು. ಒಂದು ಓ ಟಿ ಟೆಕ್ನಿಷಿಯನ್ ಕೋರ್ಸದ್ದು, ಇನ್ನೊಂದು ಡಯಾಲಿಸಿಸ್ ಟೆಕ್ನಿಷಿಯನ್ ಕೋರ್ಸದ್ದು. ಮತ್ತು ಇದರಲ್ಲಿ ಯಾವುದು ಕೋರ್ಸು ಪ್ಯಾರಾಮೆಡಿಕಲ್, ನಮ್ಮ ಕರ್ನಾಟಕದಲ್ಲಿ ಇರೋದು ಒಂಬತ್ತು ಪ್ಯಾರಾಮೆಡಿಕಲ್ ಕೋರ್ಸ್ಗಳಿದ್ದಾವೆ. ಆ ಮಿನಿಮಮ್ ರನ್ನಿಂಗಲ್ಲಿರುವಂಥದ್ದು ಏಳು, ಹೌದಾ? ಸೊ ಏಳು ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಇವರು ಕಂಪ್ಲೀಟಾಗಿ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಇವರು ಇನ್ನೂವರೆಗೆ ನಮ್ಮ ಪ್ಯಾರಾಮೆಡಿಕಲ್ ಬೋರ್ಡಲ್ಲಿ ಹೆಸರೇ ಚೇಂಜ್ ಆಗಿಲ್ಲ, ಹೌದಾ? ಇನ್ನು ಹೆಸರೇ ಚೇಂಜ್ ಮಾಡಲಿಕ್ಕೆ ಒಂದು ವರ್ಷ ಆಯಿತು. ಈ ಒಂದು ಏನು ಒಂಬತ್ತನೇ ತಾರೀಕಿಗೆ ಬಂದಿದೆ ಇದು, ಇದನ್ನು ಇವರು ಚೇಂಜ್ ಮಾಡ್ತಾರೆ ಓಕೆ ಅಂತ ನನಗೆ ಗ್ಯಾರಂಟಿ ಅನಿಸ್ತಾ ಇಲ್ಲ. ಇವರ ಪ್ರಕಾರ ಇವ್ರು ನೋಡಿ, ಇದರಲ್ಲಿ ಎಲ್ಲಾನು ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವು ಮಾಡಬೇಕು ಅಂತೇಳಿ. ಆಮೇಲೆ ಕೆಳಭಾಗದಲ್ಲಿ ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇನ್ನು ಮ್ಯಾಗಿಂದ ನೀವು ಏನಾದರೂ ಅಡ್ಮಿಷನ್ ತೊಗೋಬೇಕಾದ್ರೆ diploma, under graduate, post graduate ಇವೆಲ್ಲ ತೊಗೋಬೇಕಂತಂದರೆ ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು ಏನು ಒಂದು ಅಡ್ಮಿಷನ್ ಪ್ರಕ್ರಿಯೆ ಇದೆ, ಕ್ರೈಟೀರಿಯಾ ಇದೆ, ಏನು ನಾವೀಗ ಹಾಕಿದ್ದೀವಿ ಏನಂದರೆ National Commission for Allied Health and Health Care Profession ಇವರ ವತಿಯಿಂದ ಏನು ನಾವು ಈಗ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ, ಅದನ್ನು ಫಾಲೋಅಪ್ ಮಾಡಬೇಕು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಸಾಲಿನಲ್ಲಿ ಅಂತ ಇವರು ಕೊಟ್ಟಿದ್ದಾರೆ. ಇದು ಪೇಪರಲ್ಲಿ ಅಷ್ಟೇ ಇರುತ್ತೆ ಅನಿಸುತ್ತೆ. ಯಾಕಂದರೆ ಈಗಾಗಲೇ ನಾನು ನೋಡಿದಾಗೆ ಜಿ ಎನ್ ಎಮ್ ನರ್ಸಿಂಗ್ ಕೂಡ ತುಂಬ ಸ್ಟ್ರಿಕ್ಟ್ ಮಾಡಿದ್ರು. ಹೇ ಬಂದಾಯಿತು ಬಂದು ಎಲ್ಲ ಪೇಪರಲ್ಲಿ ಬಂದ್ಬಿಡ್ತು, ಏ ಬಂದಾಯಿತು ಬಂದಾಯ್ತು ಇನ್ಮ್ಯಾಗಿನ ಅಂತೇಳಿ ಬಂದ್ ಮಾಡಿದ್ರಾ? ಈ ವರ್ಷನೂ ಕೂಡ ರನ್ನಿಂಗಲ್ಲೇ ಇದೆ. ಓಕೆ, ಒಂದು ವರ್ಷನೂ ಮಾಡೋಕ್ಕಾಗಲಿಲ್ಲ. ನನಗನ್ನಿಸ್ತಾ ಇದೆ ಇದು ಇದು ಪೇಪರಲ್ಲಿ ಮಾತ್ರ ಇರುತ್ತೆ, ಇದನ್ನು ಇಂಪ್ಲಿಮೆಂಟ್ ಮಾಡೋದು ತುಂಬ ಕಷ್ಟ. ಇನ್ನು ಫ್ಯೂಚರಲ್ಲಿ ನೋಡಬೇಕಷ್ಟೇ ಇನ್ಮ್ಯಾಗಿಂದ. ಯಾಕಂತಂದರೆ ಇದು ಇದು ಕಂಪ್ಲೀಟಾಗಿ ಸಡನ್ನಾಗಿ ಮಾಡೋದ್ರಿಂದ ಇದರಿಂದ ತೊಂದರೆ ಆಗುತ್ತೆ, ಸಂಸ್ಥೆಗಳಿಗೆ ತೊಂದರೆ ಆಗುತ್ತೆ. ಈಗ ಆಲ್ರೆಡಿ ಟೆಂತ್ ಮೇಲೇ ನೈಂಟಿ ಏಯ್ಟ್ ಪರ್ಸೆಂಟ್ ಟೆಂತ್ ಮೇಲೇ ಅಡ್ಮಿಷನ್ ಆಗ್ತವೆ. ಟೂ ಪರ್ಸೆಂಟ್ಗಳು ಅದು ಒಂದು ಅಥವಾ ಟೂ ಪರ್ಸೆಂಟ್ ಮಾತ್ರ ಪಿ ಯು ಸಿ ಮೇಲೆ ಅಡ್ಮಿಷನ್ ಆಗುತ್ತೆ. ಇನ್ ಕೇಸ್ ಆಫ್ ಇವ್ರೇನಾದರೂ ಪಿ ಯು ಸಿ ಮೇಲೆ ಕಂಪ್ಲೀಟಾಗಿ ಮಾಡಿಬಿಟ್ರೆ ಕಂಪ್ಲೀಟಾಗಿ ಎಲ್ಲ ಕಾಲೇಜುಗಳು ಮುಚ್ಚಿ ಹೋಗ್ಬಿಡ್ತವೆ. ಇದು ಇಂಪ್ಲಿಮೆಂಟ್ ಆಗೋದು ತುಂಬ ಕಷ್ಟ ಅಂತ ಅನಿಸ್ತಾ ಇದೆ. ಇನ್ ಕೇಸ್ ಆಫ್ ಇದನ್ನ ಏನಾದರೂ ಈ ಸಂಸ್ಥೆ ನೋಡ್ತಾ ಇದ್ದರೆ, ಓಕೆ, ಸೊ ನಮ್ಮ ಒಂದು ವಿಡಿಯೋಗಳನ್ನು ನೋಡ್ತಾ ಇದ್ದರೆ ನಾನು ನಿಮಗೆ ಹೇಳಕ್ಕೆ ಬಯಸ್ತೀನಿ ಏನಪ್ಪ ಅಂತಂದರೆ, ಇದು ನಮ್ಮ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ನಿಮ್ಗೆ ಕೊಡೋದೇ ಇಲ್ಲ ರೀ. ಯಾಕಂದರೆ ಪ್ರೈವೇಟ್ ಕಾಲೇಜ್ನವರು ಲಾಸ್ ಆಗುತ್ತೆ. ಆಮೇಲೆ ಆಲ್ರೆಡಿ ನೀವು ಫಸ್ಟ್ ಆಫ್ ಆಲ್ ಮೊದಲು ಹೆಸರು ಚೇಂಜ್ ಮಾಡೋಕ್ಕೆ ನೀವು ಇನ್ನೂವರೆಗೆ ಆಗಿಲ್ಲ. ಆಲ್ರೆಡಿ ನೀವು ಇಂಥ ಸೇಮ್ ಒಂದು ಆದೇಶವನ್ನು ಕೊಟ್ಟಿದ್ರಿ, ಏನಂದರೆ ಕರ್ನಾಟಕ ಎಲ್ಲ ಒಂದು ರಾಜ್ಯಗಳಿಗೆ ಒಂದು ಆದೇಶ ಕೊಟ್ಟಿದ್ರಿ, ಇನ್ನು ಮ್ಯಾಗಿಂದ ಪ್ಯಾರಾಮೆಡಿಕಲ್ ಅಂತ ಕರಿಬೇಡ್ರಿ, ಅದನ್ನು allied allied and health care profession ಅಂತ ಕರೀರಿ ಅಂತ ಹೇಳಿದ್ರಿ. ಇನ್ನೂವರೆಗೆ ಒಂದು ಒಂದು ಪರ್ಸೆಂಟ್ ಕೂಡ ಚೇಂಜ್ ಆಗಲಿಲ್ಲ ಹೆಸರು. ಹೆಸರೇ ಚೇಂಜ್ ಆಗಿಲ್ಲ ಅಂದಮೇಲೆ ಇನ್ನು ನಿಮ್ಮ ಕೋರ್ಸ್ ಏನು ಚೇಂಜ್ ಮಾಡ್ತಾರೆ? ಆಗಲ್ಲಂತ ಮಾತಿದು, ಹೈಲಿ ಇಂಪಾಸಿಬಲ್ ಅನ್ನಿಸ್ತಾ ಇದೆ ನನಗೆ. ಓಕೆ, ನಿಮ್ಮ ಒಂದು ಏನು ಪೇಪರ್ ವರ್ಕ್ ಇದೆಯಲ್ಲ ಇದು ನಿಮ್ಮ ಹತ್ರ ಇರಲಿ.
ಓಕೆ, ಇದರ ಇದನ್ನು ನಾವು ಏನು ಕರ್ನಾಟಕದವರಿದ್ದಾರೆ ಫಾಲೋಅಪ್ ಮಾಡೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು, ನಾ ಹೇಳೋದೊಂದು ಏನಪ್ಪ ಅಂತಂದರೆ, ಈ ವರ್ಷವೂ ಕೂಡ ನಿಮ್ಗೆ ಎಸ್ ಎಸ್ ಎಲ್ ಸಿ ಮೇಲೇ ಅಡ್ಮಿಷನ್ಸ್ ಕಂಟಿನ್ಯೂ ಆಗ್ತವೆ, ಆಗಲೇಬೇಕು. ಈ ಥರ ಸಡನ್ನಾಗಿ ಆ್ಯಕ್ಷನ್ ತೊಗೊಂಡ್ರೆ ಯಾರು ಮಾಡ್ತಾರೆ ರೀ? ಎಲ್ಲ ಪ್ರೈವೇಟ್ ಕಾಲೇಜ್ ಮುಚ್ಚಿ ಹೋಗ್ಬೇಕೇನು? ಆಗಲ್ಲಂತ ಮಾತು. ಇದನ್ನು ಎಸ್ ಎಸ್ ಎಲ್ ಸಿ ಮೇಲೆ ಮತ್ತೆ ಕಂಟಿನ್ಯೂ ಅಡ್ಮಿಷನ್ ಆಗ್ತವೆ ಮತ್ತು ನೀವು ಎಸ್ ಎಸ್ ಎಲ್ ಸಿ ಪ್ಯಾರಾಮೆಡಿಕಲ್ಗಳನ್ನು ಮಾಡ್ಬೋದು. ಬಟ್ ಇನ್ನೊಂದು ಥಿಂಗ್ಸ್ ಏನಂತಂದರೆ, ಇಲ್ಲಿ ನನ್ನ ಒಂದು ಇನ್ನೊಂದು ಒಪಿನಿಯನ್ ಹೇಳೋದಾದರೆ, ಸೊ ಸ್ಟ್ರಿಕ್ಟಾಗಿ ಏನಾದರೂ ಪಿ ಯು ಸಿ ಮೇಲೆ ಬಂದರೆ ತುಂಬ ಒಳ್ಳೆಯದಂತ ಹೇಳ್ತೇನೆ. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳನ್ನು ಪಿ ಯು ಸಿ ಮೇಲೆ ತೊಗೊಂತಾರೆ, ಟೆಂತ್ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳನ್ನು ಕೊಡೋದಿಲ್ಲ. ಆಮೇಲೆ ಈಗ ಎಲ್ಲ ಕಡೆ ಕೂಡ ಪಿ ಯು ಸಿ ಬೇಸಸ್ ಮೇಲೇ ಜಾಸ್ತಿ ಪ್ರಯಾರಿಟಿ ಕೊಡ್ತಾ ಇರುವಂಥದ್ದು. ಸೊ ಹೀಗಾಗಿ ಆಮೇಲೆ ಮೆಚೂರ್ಡ್ ಇರುವಂಥದ್ದು ಪಿ ಯು ಸಿ ಮೇಲೇ ವಿದ್ಯಾರ್ಥಿಗಳು ಇರುವಂಥದ್ದು. ಪಿ ಯು ಸಿ ಮೇಲೆ ಬಂದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ, ಒಂದು ನನ್ನ ಒಪಿನಿಯನ್ ಹೇಳೋದಾದರೆ. ಯಾಕಂದರೆ ನಿಮಗೆಲ್ಲ ಟಫ್ ಅನಿಸೋದಿಲ್ಲ. ಎಸ್ ಎಸ್ ಎಲ್ ಸಿ ಮೇಲೆ ಕನ್ನಡ ಮೀಡಿಯಮ್ ಮೇಲೆ ಬಂದಿರ್ತಾರೆ, ಅವ್ರುಗಳಿಗೆ ತುಂಬ ಟಫ್ ಅನಿಸುತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ, ಈಗ ಜಾಬ್ ಓಪನಿಂಗ್ ಕೂಡ ತುಂಬ ಕಡಿಮೆ ಆಗಿದ್ದಾವೆ. ಇವೆಲ್ಲ ನೋಡ್ತಾ ಇದ್ದರೆ ಪಿ ಯು ಸಿ ಮೇಲೆ ಮಾಡಿದರೆ ತುಂಬ ಒಳ್ಳೆಯದು ಅಂತ. ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಂತ ಯಾರು ಕೊಡೋಂಗಿಲ್ಲ, ನಂಗೆ ಗೊತ್ತಿದೆ. ಯಾಕಂದರೆ ಇಂಡ್ಯಾದಲ್ಲಿ ಸಿಸ್ಟಮ್ ಸರಿ ಇಲ್ಲ, ಹೇಳೋದೊಂದು ಮಾಡೋದೊಂದು. ಆಮೇಲೆ ಎಲ್ಲ ಎಜುಕೇಷನ್ ಸಿಸ್ಟಮ್ ಕೂಡ ಕೊಲ್ಯಾಪ್ಸ್ ಆಗಿದೆ. ಪೇಪರಲ್ಲಿ ಮಾತ್ರ ಇರುತ್ತೆ, ಆದರೆ ಅದು ಇಂಪ್ಲಿಮೆಂಟ್ ಆಗಿರೋದಿಲ್ಲ. ಹಾಗೆ ಪೇಪರಲ್ಲಿ ಫೈಲಲ್ಲಿ ಮಾತ್ರ ಇರ್ತಾವೆಲ್ಲ, ಸಹಿ ಮಾಹಿತಿ ಎಲ್ಲ ಇರುತ್ತೆ. ಹೀಗಾಗಿ ಪಿ ಯು ಸಿ ಮೇಲೆ ಬಂದರೆ ಒಳ್ಳೆಯದು. ನಾನು ಅಂದ್ಕೊಂಡಾಗೆ ಬರಬೇಕು ಅಂತ ನಾನು ಅಂತೀನಿ, ಬಟ್ ಬರಕ್ಕೆ ಕೊಡೋದಿಲ್ಲ.